ಮೇಲೆ ಶಿಕ್ಷಕನ ದಬ್ಬಾಳಿಕೆ. ಇವತ್ತು ಸಿ ಆರ್ ಪಿ ಅಂತಕ್ಕಂಥ ಬಸವರಾಜ್ ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಲಿನಲ್ಲಿ ಏನು ಸಿ ಆರ್ ಪಿ ಇವತ್ತು ಒಬ್ಬ ಶಿಕ್ಷಕರಿಗೆ ಶಿಕ್ಷಕಿಗೆ ಫೋನ್ ಮಾಡಿ ನೀವು ಎರಡು ಸಾವಿರ ರೂಪಾಯಿ ಕೊಡಬೇಕು, ಮೇಲಾದಿ ಶಿಕ್ಷಕರು ಆರು ಸಾವಿರ ರೂಪಾಯಿ ಕೊಡಬೇಕಂತ ಧಮಕಿ ಹಾಕೋದು ಇಂಥದ್ದು ಪ್ರಚೋದನೆ ಬಸವರಾಜ್ ಪೂಜಾರಿ ಅವ್ರದ್ದು. ಅದಕ್ಕಾಗಿ ಬಸವರಾಜ್ ಪೂಜಾರಿ ಅವರಿಗೆ ಒಬ್ಬ ಶಿಕ್ಷಣ ಸಂಘದ ಕಾರ್ಯ ಕಾರ್ಯದರ್ಶಿ ಮನ್ಸೂರ್ ಮನ್ಸೂರ್ ಸಾಬ್ ಪೂಜಾವರ್ಕರ್ ಕರೆ ಮಾಡಿದಾಗ ಅವಾಶಬ್ದ ಕೆಟ್ಟ ಭಾವನೆಗಳನ್ನು ಬಳಸೋದು, ಇವ್ರ ಮೇಲೆ ಯಾವುದೂ ಕೂಡ ಕ್ರಮ ತಗೊಂಡಿಲ್ಲ. ಯಾಕೆ ಸರ್ ಇಂಥ ದುಡ್ಡನ್ನು ಇವತ್ತು ನಿಮಗೆ ಸರ್ಕಾರ ಕೊಡ್ತದ, ಸರ್ಕಾರ ಆದ ಇದಕ್ಕೆ ಆದಂಥ ಒಂದು ಬಜೆಟ್ ಇಟ್ಟಿರ್ತದ, ನೀವು ಯಾಕೆ ಇವತ್ತು ಶಿಕ್ಷಕರ ಬಳಿ ದುಡ್ಡು ಪಡೀತೀರಿ ಅಂತ ಕೇಳಿದಾಗ, ಇಲ್ಲ ಮಗನೇ ನೀನು ಯಾರು, ನೀ ಯಾವ ಕೇಳವ ಅಂತ ಹೇಳಿದಾಗ ಅವರು ಭಾಳ ಸೂಕ್ಷ್ಮವಾಗಿ, ನಾನು ಒಂದು ಶಿಕ್ಷಕರ ಸಂಘದ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ, ಆ ನಿಟ್ಟಿನಲ್ಲಿ ನನಗೆ ಕೇಳಬೇಕಾಗ್ತಂತ ಕೇಳಿನಿ. ಅವರಿಗೆ ಜೀವ ಬೆದರಿಕೆ ಹಾಕಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ನನ್ನ ಬಳಿ ಆಡಿಯೋ ಕ್ಲಿಪ್ ಇದೆ. ಮೇಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿ ಸಿ ಒರಿಗೆ ಮನವಿ ಕೊಟ್ಟಿದ್ದಾರೆ, ಎಲ್ಲರಿಗೂ ಮನವಿ ಕೊಟ್ಟಿದ್ರು ಇಲ್ಲಿವರೆಗೂ ಯಾವುದೂ ಕ್ರಮ ತಗೊಂಡಿಲ್ಲ. ಆ ಬಸವರಾಜ್ ಪೂಜಾರಿ ಅವರನ್ನು ಸರ್ಕಾರದಿಂದ ವಜಾ ಮಾಡಬೇಕಾಗಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಅವನು ಇದು ಕಡಗಂಚಿ ಸ್ಕೂಲ್ನಲ್ಲಿ ನಡೆದ ಸರ್, ಕಡಗಂಚಿ ಸ್ಕೂಲ್ ನಡೆದ.
ಸರ್, ಇದು ಘಟನೆ ಎಲ್ಲಿ ನಡೆದಿದೆ ಅಂತ ಸರ್?
ಅವ್ರು ಈಗಿರೋದು ಬಿಸ್ನೂರು ಸ್ಕೂಲ್ನಲ್ಲಿ. ಹಾಗಾಗಿ ಇವತ್ತು ಏನಾಗಿದೆ ಸರ್, ನನ್ನಿಂದ ರಾಜಕಾರಣಿಗಳಿದ್ದಾರೆ, ನನ್ನಿಂದ ಪ್ರಬಲ ನಾಯಕರಿದ್ದಾರೆ, ಯಾವುದಕ್ಕೆ ಕೂಡ ಜಗ್ಗಲ್ಲ ಬಗ್ಗಲ್ಲ ಅನ್ನುವಂಥ ಪ್ರಚೋದನೆ ಇವತ್ತು ಮಾಡ್ಕೊತಾ ಇವತ್ತಿದು ಒಂದೇ ದಿನದಲ್ಲ ಸರ್, ಶಿಕ್ಷಕರಿಗೆ ಏನಿದು ಸಿ ಆರ್ ಪಿ ಅಂತ ಇವತ್ತು ಏನೊಬ್ಬ ಶಿಕ್ಷಕಗೆ ಆಯ್ಕೆ ಮಾಡ್ತಾರಲ್ಲ, ಆ ಆಯ್ಕೆ ಮಾಡಿದಾಗ ಆ ದುಡ್ಡು ವಸೂಲಿ ಮಾಡೋದು ಬಿಟ್ಟರೆ ಯಾವುದೂ ಕೆಲಸ ಇಲ್ಲ. ಇದು ಒಬ್ಬರು ಶಿಕ್ಷಕರದ ಸಮಸ್ಯೆ ಅಲ್ಲ, ಸಾವಿರಾರು ಶಿಕ್ಷಕರ ಸಮಸ್ಯೆ ಇದೆ. ಹಾಗಾಗಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಯಾಕೆ ಧ್ವನಿ ಎತ್ತಿದೆ ಅಂತಂದರೆ, ಕನ್ನಡ ಶಾಲೆ ಉಳಿಬೇಕು, ಕನ್ನಡ ಶಿಕ್ಷಕರ ಶಿಸ್ತೆ ಆಗಬೇಕು, ಕನ್ನಡ ಮಕ್ಕಳಿಗೆ ಪಾಠ ಒಳ್ಳೇದು ಮಾಡ್ಬೇಕಂತಂದು ನಾವು ಧ್ವನಿ ಎತ್ತಕ್ಕಂಥ ಕೆಲಸ ಮಾಡುತ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಎಚ್ಚೆತ್ತುಗಳು ತರಿಸ್ಕೊಂಡು ಸಿ ಆರ್ ಪಿಯನ್ನು ಆಯ್ಕೆ ಮಾಡ್ತಾರ, ದುಡ್ಡು ಯಾವುದೇ ಕಾರಣಕ್ಕೆ ತೊಗೊಂಡ್ರೆ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇವತ್ತು ತಮ್ಮ ಕಚೇರಿ ಮುಂದೆ ಹೋರಾಟ ಮಾಡಬೇಕಾಗ್ತಂತ ಮಾಧ್ಯಮ ಮುಖಾಂತರ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ. ಇವತ್ತು ಮನ್ಸೂರ್ ಸಾಹೇಬ್ಗೆ ಏನು ಬೈದಂಥದ್ದು ನಮ್ಮ ಅಲ್ಲ ಆಡಿಯೋ ಇದೆ. ಮನ್ಸೂರ್ ಅವರು ಆ ದಾಖಲೆ ನನ್ನ ಬಳಿ ಸಮೇತ ಐತೆ, ಆ ದಾಖಲೆ ಕೊಟ್ಟಿದ್ರು ಕೂಡ ಯಾವುದು ಗಾಳಿ ತೂರಂತ ಮಾತಾಗಿದೆ. ಹಾಗಾಗಿ ಮನ್ಸೂರ್ ಅವರು ಇವತ್ತು ಶಿಕ್ಷಣ ಒಂದು ಸಂಘದ ಜವಾಬ್ದಾರಿ ಸ್ಥಾನ ಇದ್ದ ಕಾರಣಕ್ಕಾಗಿ ಕನ್ನಡ ಪರ ಸಂಘಟನೆದವರು, ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇದೊಂದು ಧ್ವನಿ ಎತ್ತಕ್ಕಂಥ ಕೆಲಸ ಮಾಡ್ತಾರಂತ ನಮ್ಮ ಹತ್ರ ಬಂದಿದ್ದಾರೆ. ಅದು ನ್ಯಾಯಯುತವಾಗಿ ಆ ನ್ಯಾಯ ಸಿಕ್ಕಿಲ್ಲ, ಅವ್ರಿಗೆ ನ್ಯಾಯ ಸಿಗುವಂಥ ಕೆಲಸ ಮಾಡ್ಕೊಡ್ತೀನಿ ಅಂತಂದು ನಿಮ್ಮ ಅದು ಒಂದು ಆಯ್ಕೆ ಮಾಡ್ತಾರೆ ಸರ್.
ಸರ್, ಸಿ ಆರ್ ಪಿ ಅಂದ್ರೆ ಏನು ಸರ್ ಅದು?
ಒಂದು ಸ್ಕೂಲ್ನಾಗ ಅವರಿಗೆ ಒಂದು ಯಾವುದೋ ಮನವಿ ಬರ್ತವೆ, ಒಂದು ಸಮಸ್ಯೆಗಳು ಏನೋ ಶಿಕ್ಷಕರದ್ದು ಏನೋ ಸಮಸ್ಯೆ ಬರ್ತದೆ ಅಂಥದ್ದು ಒಂದು ಮೇಂಟೈನ್ ಮಾಡತ್ತಂದು ಒಬ್ಬ ಶಿಕ್ಷಕ ಸರ್, ಅದೇನು ಸಾಮಾನ್ಯ ದೊಡ್ಡ ಪೋಸ್ಟ್ ಅಲ್ಲ, ಅದಕ್ಕೊಂದು ಜವಾಬ್ದಾರಿ ಅಂತ ಕೊಡ್ತಾರೆ. ಆ ಒಂದು ಹತ್ತು ಇಪ್ಪತ್ತು ಸ್ಕೂಲ್ನಲ್ಲಿ ಒಂದು ಸಿ ಆರ್ ಪಿ ಅಂತ ಒಂದು ಆಯ್ಕೆ ಮಾಡ್ಕೋತಾರೆ. ಅದು ಮಾಡ್ಕೊ ಒಬ್ಬ ಶಿಕ್ಷಕ ಸರ್ ಅವರು ಸಿ ಆರ್ ಪಿ ಅಂದರೆ ಮುಂಜಾನೆ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಸ್ಕೂಲ್ ಚಾಲು ಆದಾಗ ಒಂದು ಎರಡು ಗಂಟೆಗೆ ಪಾಠ ಮಾಡಿ ಎರಡು ಗಂಟೆಲಿಂದ ಆ ಕೆಲಸ ಮಾಡಬೇಕಂತ ಅವರಿಗೆ ಒಂದು ಆದೇಶ ಹೊರಡಿಸ್ತಾರೆ ಸರ್ ಮೇಲಾಧಿಕಾರಿಗಳು.
ಸಿ ಆರ್ ಪಿ ಅವರು ಹಾಂ ಹಾಂ
ಅದು ಅದನ್ನು ಬಿಟ್ಟು ಕಿಸಿಂದ ಇವರು ತನ್ನ ವೈಯಕ್ತಿಕ್ಕಾಗಿ ತನ್ನ ದುಡ್ಡು ಮಾಡ್ಕೊಂಬ ಸಲುವಾಗಿ ಮಾಡೋತಾರೋ ಏನೋ ಗೊತ್ತಿಲ್ಲ, ಹಾಗಾಗಿ ಆ ನಿಟ್ಟಿನಲ್ಲಿ ದುಡ್ಡು ಕೇಳಿರ್ತಾರಂತ ಸರ್. ಇದು ಒಬ್ಬರೇ ಸಮಸ್ಯೆ ಅಲ್ಲ ಸರ್, ಭಾಳ ಶಿಕ್ಷಕರ ಸಮಸ್ಯೆ ಅದ.
ಓಕೆ
ಇನ್ನು ಇನ್ನೂ ಕೂಡ ನಾನು ಎತ್ತಿದೆ ಅಂದ್ರೆ ಇನ್ನೂ ಕೂಡ ನಮ್ಮಲ್ಲಿ ಶಿಕ್ಷಕರು ಬರೋಂಥ ಸಾಧ್ಯತೆ ಅದ. ಅದೊಂದು ಕಡಿವಾಣ ಆಗ್ಬೇಕಂತ ನಾನು ವಿನಂತಿ ಇದೆ ಸರ್.
ಓಕೆ.
ತಮ್ಮ ಹೆಸರು? ರವಿ ದೇಗಾಂವ್, ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷ, ಕಲಬುರಗಿ.